ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಾವ್ ಈಗ ನಾವ್ ಎಕ್ಸಾಮ್ ಬರ್ಲಿಕ್ಕ ನಮ್ಮನ್ ಫೇಲ್ ಮಾಡ್ತಾರ. ನಾವ್ ಏನ್ ಮಾಡೋದ್ರಿ ಮತ್ ಬಸ್?
ಬಸ್ ವ್ಯವಸ್ಥೆ ಇಲ್ಲದೆ ದಿನನಿತ್ಯ ವಿದ್ಯಾರ್ಥಿಗಳ ಪರದಾಟ. ಶಾಲಾ ಕಾಲೇಜುಗಳಿಗೆ ತೆರಳಲು ಸೂಕ್ತ ಬಸ್ ಸಂಚಾರವಿಲ್ಲದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಬಹುತೇಕ ಸಮಯವನ್ನು ಪ್ರಯಾಣಿಕ ಬಸ್ ಅನಿವಾರ್ಯತೆ ಎದುರಾಗಿದೆ. ನಿತ್ಯ ಬಹುತೇಕ ಸಮಯವನ್ನು ಬಸ್ನಲ್ಲಿಯೇ ಕಳೆಯುವ ವಿದ್ಯಾರ್ಥಿಗಳಿಗೆ ಓದಿನ ಕಡೆ ಹೆಚ್ಚಿನ ಗಮನ ಹರಿಸಲು ಸಾಧ್ಯವಾಗುತ್ತಿಲ್ಲ. ಸಾರಿಗೆ ಇಲಾಖೆ ಅಧಿಕಾರಿಗಳು ಹಲವು ಬಾರಿ ಮನವಿ ಮಾಡಿಕೊಂಡರೂ ಇದುವರೆಗೆ ಯಾವುದೇ ಬಸ್ ಹೆಚ್ಚಿಗೆ ಬಿಟ್ಟಿಲ್ಲ. ಸಂಕೇಶ್ವರ್ ಬಸ್ ಡಿಪೋ ಅಧಿಕಾರಿಗಳೇ, ಇನ್ನು ಮುಂದೆ ಇತ್ತ ಗಮನ ಹರಿಸಿ. ಬಸ್ ನಿಲ್ಲಿಸದೇ ಇರುವುದಕ್ಕೆ ವಿದ್ಯಾರ್ಥಿನಿಯರ ಪರದಾಟ. ಮಕ್ಕಳ ಪರೀಕ್ಷೆ ಇದ್ದ ಕಾರಣ ಪ್ರತಿಭಟನೆ ನಡೆಸಿ ದಿನನಿತ್ಯ ತಮಗಾಗುವ ತೊಂದರೆ ಸಮಸ್ಯೆ ಅಧಿಕಾರಿಗಳಿಗೆ ತಿಳಿಸುವುದು ಏನೂ ಪ್ರಯೋಜನವಾಗುತ್ತಿಲ್ಲ. ಇನ್ನಾದರೂ ಇತ್ತ ಕಡೆ ಗಮನ ಹರಿಸಿ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಅನುಕೂಲ ಮಾಡಿಕೊಡಿ ಎಂದು ಸ್ಥಳೀಯರ ಆಗ್ರಹ. ರಸ್ತೆ ಬದಿಯಲ್ಲಿ ನಿಂತ ವಿದ್ಯಾರ್ಥಿಗಳು ಪಾಡು ಅದೇನು ಹೇಳ್ತಿರೋದು? ಜನಪ್ರತಿನಿಧಿ ಅಧಿಕಾರಿಗಳು ಇತ್ತ ಕಡೆ ನೋಡುತ್ತಿಲ್ಲ. ಇದರ ಬಗ್ಗೆ ಸ್ವಲ್ಪ ಆದರೂ ಕಾಳಜಿ ಕೊಡಿ. Ramagouda Patil, Prajarajya Kannada News, Kamatnur.
ಸಣ್ಣ ಸಣ್ಣ ಮಾಡ್ಲೇನ ಸಾಮಾನ್ಯ ಆ ಹುಡುಗರು ಅಷ್ಟೇ ಇದೆಲ್ಲ.
ವಿದ್ಯಾರ್ಥಿಗಳು ಇವತ್ತು ಎಕ್ಸಾಮ್ ರೀ. ಈಗ ಅವ್ರ ಭವಿಷ್ಯ ಹಾಳಾಯ್ತ್ರಿ. ಈಗ ನಿಮ್ಮ ನಂಬರ್ ಹೇಳ್ರಿ, ನಿಮ್ಮ ನಂಬರ್.